ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ ತೈಲವನೆರೆದು ತೈಲವನೆರೆದು ಕಲ್ಯಾಣವೆಂಬ ಪ್ರಣತೆಯಲ್ಲಿ
ಕಲ್ಯಾಣವೆಂಬ ಪ್ರಣತೆಯಲ್ಲಿ
ಭಕ್ತಿರಸವೆಂಬ ತೈಲವನೆರೆದು
ಭಕ್ತಿರಸವೆಂಬ ತೈಲವನೆರೆದು.
ಕಲ್ಯಾಣವೆಂಬ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣಾರ್ಥಿ. ಬಿದಿರೆ ಅಂದಣವಕ್ಕೂ, ಬಿದಿರೆ ಸತ್ತಿಗೆಯಕ್ಕೂ, ಬಿದಿರೆ ಗುಡಿಯು ಗೂಡಾರವಕ್ಕೂ, ಬಿದಿರೆ ಸರ್ವ ಸಂಪದವೆಲ್ಲವೂ ಬಿದಿರದವರ ಮೆಚ್ಚ ಕೂಡಲ ಸಂಗಮ ದೇವ. ಇದು ಬಸವಣ್ಣನವರ ಒಂದು ಅಷ್ಟೊಂದು ಪ್ರಚಲಿತವಿಲ್ಲದ ವಚನ. ಶಿಶುನಾಳ ಶರೀಫ್ರದೊಂದು ಹಾಡು, ಅದು ಕ್ಯಾಸೆಟ್ಟು ಆಗಿದೆ. ಬಿದಿರೆ ನಾನಾರಿಗಲ್ಲದವಳು ಅಂದ್ರೆ ಬಿದಿರು ಮಾತಾಡೋ ಹಾಗೆ ಅದನ್ನ ಒಂದು ಹೆಣ್ಣು ಮಗಳಿಗೆ ಹೋಲಿಸಿ ಶರೀಫ್ರು ಬರೆದಿದ್ದಾರೆ. ಆದ್ರೆ ಶರೀಫ್ರಿಗೆ ಪ್ರೇರಣೆ ಯಾರು ಅಂತಂದ್ರೆ ಬಸವಣ್ಣನವರ ಈ ವಚನ ಮತ್ತು ಸರ್ವಜ್ಞನ ಇದನ್ನೇ ಹೋಲ್ತಕ್ಕಂಥ ಇನ್ನೊಂದು ವಚನ. ಬಿದಿರು ಬೆತ್ತ ಅಂತಕ್ಕಂಥ ವಸ್ತು ನಿಮಗೆಲ್ಲ ಗೊತ್ತಿರುತ್ತೆ. ಎಷ್ಟು ನಮೂನಿ ವಸ್ತುಗಳನ್ನ ಮಾಡ್ತಿದ್ರು ಹಿಂದೆ ಅದರಲ್ಲಿ ಅಂದ್ರೆ, ಈಗ ಹೆಂಗ್ ಪ್ಲಾಸ್ಟಿಕ್ ಬಳಸ್ತಿರಲ್ಲ ಎಲ್ಲದಕ್ಕೂ, ಹಾಗೆ ಬಿದಿರನ್ನ ಮತ್ತು ಬೆತ್ತವನ್ನು ಬಳಸ್ತಾ ಇದ್ರು. ದನಕ್ಕೆ ಕುಡಿಸುವ ಗೊಟ್ಟದಿಂದ ಹಿಡ್ಕೊಂಡು ತೊಟ್ಟಿಲು, ಮೊರ, ಹೆಡಿಗೆ, ಆಮೇಲಿಂದ ಇನ್ನೂ ಕೆಲವು ನೀರು ಹಾಕೊಳ್ಳುವಂಥದ್ದು ವಸ್ತುಗಳನ್ನ ಮಾಡ್ಕೊಳ್ತಿದ್ರು. ಆಮೇಲೆ ಮೇಲ್ಗಡೆ ಛಾವಣಿಗೂ ಅದನ್ನ ಬಳಸ್ತಿದ್ರು. ಎಲ್ಲದಕ್ಕೂ ಬಿದಿರು ಬಳಸ್ತಿದ್ರು.
ಅದನ್ನೇ ಬಸವಣ್ಣವರು ಬಹಳ ಚೆನ್ನಾಗಿ ಹೇಳ್ತಾರೆ. ಯಾಕೆ ಬಿದಿರಿಷ್ಟು ಬಳಕೆ ಆಗುತ್ತೆ ಅನ್ನೋದನ್ನ ಅವರು ಚೆನ್ನಾಗಿ ಹೇಳ್ತಾರೆ. ಬಿದಿರೆ ಅಂದಣವಕ್ಕೂ ಬಿದಿರೆ ಸತ್ತಿಗೆಯಕ್ಕೂ. ಬಿದಿರು ಅಂದಣ, ಅಂದಣ ಅಂದ್ರೆ ಪಲಕ್ಕಿ, ಪಲ್ಲಕ್ಕಿ ಹೊರ್ತಾರಲ್ಲ, ಆ ಪಲ್ಲಕ್ಕಿ ಹೊರೋದಕ್ಕೆ ದಂಡಿಗೆ ಏನು ಉಪಯೋಗಿಸ್ತಿದ್ರಲ್ಲ ಹಿಂಗೆ ಇಟ್ಕೊಳ್ಳೋದಕ್ಕೆ, ಸಾಕಾದಾಗ ಕೆಳಗಡೆ ಇಳಿಸ್ತಿರ್ಲಿಲ್ಲ ಅದನ್ನ, ಅದನ್ನ ಮೇಲ್ಗಡೆ ಹಂಗೆ ಇಟ್ಕೊಂತಿದ್ರು. ಅದಕ್ಕೂ ದೊಡ್ಡ ದೊಡ್ಡ ಬಿದಿರಿನ ಬಿದಿರುಗಳನ್ನು ಬಳಸ್ತಾ ಇದ್ರು. ಬಿದಿರೆ ಅಂದಣವಕ್ಕೂ ಬಿದಿರೆ ಸತ್ತಿಗೆಯಕ್ಕೂ, ಸತ್ತಿಗೆ ಅಂದ್ರೆ ಛತ್ರಿ, ಬಿದಿರೆ ಸತ್ತಿಗೆಯಕ್ಕೂ, ಬಿದಿರೆ ಗುಡಿಯು ಗೂಡಾರವಕ್ಕೂ. ಗುಡಿನೂ ಕಟ್ಬೋದು ಅದರಲ್ಲಿ, ಅಥವಾ ಧ್ವಜ ಕಂಬ ಕಟ್ಟಬಹುದು, ಧ್ವಜದ ಕಂಬ ಮಾಡಬಹುದು. ಗೂಡಾರ ಅಂದ್ರೆ ಪೆಂಡಾಲ್ ಅಂತ ನೀವೇನಂತೀರಿ ಇವಾಗ, ಅದಕ್ಕೆ ಗುಡಾರ ಅಂತ ಹೇಳ್ತಿದ್ರು. ಅದೇ ಗುಡಾರನೂ ಆಗತ್ತೆ. ಅಷ್ಟೇ ಅಲ್ಲ, ಬಿದಿರೆ ಸಕಲ ಸಂಪದವೆಲ್ಲವೂ ಅಂದ್ಬಿಡ್ತಾರೆ ಬಸವಣ್ಣ. ಎಲ್ಲಾ ರೀತಿಯ ಸಂಪತ್ತು ಅದೇ. ಬಿದಿರದವರ ಮೆಚ್ಚ ಕೂಡಲ ಸಂಗಮ ದೇವ. ಬಿದಿರದವರು ಅಂದ್ರೆ ಯಾರು? ಇದು ಬಹಳ ಒಗಟಾದ ಶಬ್ದ ಬಸವಣ್ಣವ್ರು ಬಳಸಿರ್ತಕ್ಕಂಥದ್ದು. ಬಿದಿರದವರ ಮೆಚ್ಚ ಕೂಡಲ ಸಂಗಮ ದೇವ. ಬಿದಿರದವರು ಅಂದ್ರೆ ಬಿದಿರಿನ ರೀತಿಯಲ್ಲಿ ಫ್ಲೆಕ್ಸಿಬಲ್, ಬಾಗುವ ಗುಣ, ಅಥವಾ ಹೇಗೆ ತಿರುಗಿಸಿದ್ರೆ, ಹೇಗೆ ಬೆಂಡ್ ಮಾಡಿದ್ರೆ ಹಾಗೆ ತಿರುಗತಕ್ಕಂಥದ್ದು, ಮತ್ತು ಹೇಗೆ ಕತ್ತರಿಸಿದ್ರು ಕೂಡ ಅದು ಪುಡಿ ಪುಡಿ ಆಗಲ್ಲ. ಆ ಜಿಗಟು ಬಿದಿರು ಅದಕ್ಕೆ ಹುಲ್ಲಿನ ಜಾತಿಗೆ ಸೇರಿದ್ದು ಅಂತ ಹೇಳ್ತಾರೆ. ಬಹಳ ಅದ್ಭುತ. ಈಗ ಮತ್ತೆ ಸರ್ಕಾರದವರು, ಅರಣ್ಯ ಇಲಾಖೆಯವರು ಬಿದಿರನ್ನು ಹೆಚ್ಚು ಹೆಚ್ಚು ಬೆಳೆಸ್ತಾ ಇದ್ದಾರೆ. ಆದ್ರೂ ಹಿಂದಿನ ತರ ಬಿದಿರು ಸಿಗೋದು ಬಹಳ ಕಷ್ಟ ಇವಾಗ. ಯಾಕಂದ್ರೆ ಜನಕ್ಕೂ ತಾಳ್ಮೆ ಇಲ್ವಲ್ಲ, ಉಳ್ಸೋದೇ ಇಲ್ಲ. ಈಗೇನೋ ಪುಣ್ಯಕ್ಕೆ ಗ್ಯಾಸ್ ಎಲ್ರ ಮನೆಗೂ ಬಂದು ಬಿದಿರನ್ನ ಕಡಿಯೋದು ಸ್ವಲ್ಪ ಕಡಿಮೆ ಆದ್ರೂ ಆಗ್ಬಹುದು ಮುಂದೆ ಅಂತ ಅನ್ಕೊಳ್ಳೋಣ. ಇಲ್ಲದೆ ಹೋದ್ರೆ ಉರುವಲಿಗೋಸ್ಕರ ಸಿಕ್ ಸಿಕ್ಕಿದ್ದನ್ನೆಲ್ಲ ಸಾವ್ರ್ಕೊಂಡು ಬಂದ್ಬಿಡ್ತಿದ್ದ ಮನುಷ್ಯ. ತಾಯಂದ್ರು ಹೆಣ್ಮಕ್ಳು ವಿಧಿ ಇಲ್ಲ ಅಂತ ಹಾಗೆ ಮಾಡ್ತಿದ್ರು, ಎಲ್ರು ಹಾಗೆ ಮಾಡ್ತಿದ್ರು. ಆ ಬಿದಿರು ಅನ್ನುವಂಥದ್ದು ಎಷ್ಟು ನುಣುಪು, ಎಷ್ಟು ಗಾತ್ರಗಳಲ್ಲಿ, ಸಣ್ಣ ಗಾತ್ರದಿಂದ ಹಿಡ್ಕೊಂಡು ದೊಡ್ಡ ಗಾತ್ರದವರೆಗೆ ನೀರು ಹಾಯಿಸೋದಕ್ಕೂ ಕೂಡ ಬಿದಿರು ಬಳಸ್ಬೋದು. ಹಿಂದೆ ಪೈಪ್ ಪೈಪ್ ತರನು ಬಿದಿರು ಬಳಸ್ತಿದ್ರು. ಅಂದ್ರೆ ಅವಾಗ ಪ್ಲಾಸ್ಟಿಕ್ ಇರ್ಲಿಲ್ವಲ್ಲ. ಹಾಗೆ ಬಿದಿರು ಅನ್ನುವಂಥದ್ದು ಸಕಲ ಸಂಪದವು ಅಂತ ಹೇಳ್ಬಿಡ್ತಾರೆ. ಸರ್ವ ಸಂಪದವೆಲ್ಲವೂ ಬಿದಿರೆ. ಬಿದಿರದವರು ಅಂದ್ರೆ ಬೆಂಡಾಗಲಾರದವರು, ಬಾಗಲಾರದವರು, ಅಂತವ್ರನ್ನ ಪರಮಾತ್ಮ ಮೆಚ್ಚಲ್ಲ.
ಅಂದ್ರೆ ಭಕ್ತನ ಮೊದಲನೇ ಲಕ್ಷಣ ಏನಪ್ಪಾ ಅಂತಂದ್ರೆ, ಬಹಳ ಭಕ್ತನು ಶಾಂತನಾಗಿರಬೇಕು, ತನ್ನ ಕುರಿತು ಬಂದ ಠಾವಿನಲ್ಲಿ ಸತ್ಯವನ್ನು ನುಡಿಯಬೇಕು, ಸತ್ಯವಚನವನ್ನು ನುಡಿಯಬೇಕು, ತನುಮನ ಧನವ ಗುರುಲಿಂಗ ಜಂಗಮಕ್ಕೆ ಸವಿಸಬೇಕು, ಭಕ್ತರಾದವರು ಹೀಗಿರ್ಬೇಕು ಅಂತ ಹೇಳ್ತಾರೆ. ಹಾಗೆ ಭಕ್ತನಾದವನು ಅತ್ಯಂತ ಸಕಾರಾತ್ಮಕವಾಗಿ ಎಲ್ಲಿಯೂ ದೋಷಗಳನ್ನ ನೋಡ್ಲಾರ್ದೇನೆ ಎಲ್ಲರಲ್ಲಿಯೂ ಒಳ್ಳೆತನವನ್ನು ಗುರುಸ್ ಗುರುತಿಸ್ತಕ್ಕಂಥದ್ದು ಭಕ್ತನ, ಜ್ಞಾನಿಯ ಅಥವಾ ಗುರುವಿನ ಕರ್ತವ್ಯ ಆಗಬೇಕು ಅಂತಕ್ಕಂಥದ್ದು ಅದು ಶರಣರ ಅಭಿಪ್ರಾಯ ಅಂತ ಕಾಣಿಸುತ್ತೆ. ಅದಕ್ಕೆ ಬಿಡಿ ಬಿದಿರು ಬಿದಿರಿಗೆ ಯಾಕೆ ಹೋಲಿಕೆ ಕೊಟ್ಟರು ಅಂದ್ರೆ, ಬಿದಿರದವರ ಮೆಚ್ಚ. ಆ ಬಿದಿರಿನ ರೀತಿ ಬಿದಿರಿನ ರೀತಿಯಲ್ಲಿ ಯಾರು ಬಾಗಿಕೊಂಡಿರೋದಿಲ್ಲ ಅಥವಾ ಯಾರು ಮುರಿದು ಹೋಗ್ತಾರೆ ಈ ಜಗತ್ತಿನ ಕಷ್ಟಗಳಿಗೆ, ಈ ಜಗತ್ತಿನ ಪರೀಕ್ಷೆಗಳಲ್ಲಿ ಯಾರು ನಿಲ್ಲೋದಿಲ್ಲ, ಅವರು ಪರಮಾತ್ಮನ ಕಾಣಕ್ ಸಾಧ್ಯವಿಲ್ಲ. ಕಾಣಬೇಕಾದ್ರೆ ಅವರು ಬಿದಿರಿನ ರೀತಿಯಲ್ಲಿ ಒಂದು ಸಕಾರಾತ್ಮಕವಾಗಿರ್ಬೇಕು, ಬೆಂಡಾಗೋ ಹಾಗಿರ್ಬೇಕು, ಜೊತೆಗೆ ಉಪಯೋಗಕಾರಿಯಾಗಿರಬೇಕು ಜಗತ್ತಿಗೆ. ಬಹಳ ಜನ ಇತ್ತೀಚೆಗೆ ಕೆಲವರು, ಅಂದ್ರೆ ಬಹಳ ಜನ ಅಲ್ಲ, ಕೆಲವರು ಈ ಓಶೋ ಅಂತವ್ರು ಇವರೆಲ್ಲ ಹೇಳೋದೇನಂದ್ರೆ ನಿಷ್ಪ್ರಯೋಜಕರಾಗಿರಿ ಜಗತ್ತಿಗೆ ಅಂತ ಹೇಳಿಕೆ ಕೊಟ್ಬಿಟ್ರು. ಅಂದ್ರೆ ಏನು ಬರಲ್ಲ ಅಂತೀರಿ ಅಂದ್ರೆ ಧ್ಯಾನ ಮಾಡ್ಲಿಕ್ಕಾಗತ್ತೆ? ನೋ, ಧ್ಯಾನ ಜೀವಿ ಎಂದು ನಿಷ್ಪ್ರಯೋಜಕ ವ್ಯಕ್ತಿ ಅಲ್ಲ. ಅವನು ಅತ್ಯಂತ ಪ್ರಯೋಜನಕಾರಿ, ಅತ್ಯಂತ ಸಕಾರಾತ್ಮಕ. ಅದರ ಜೊತೆಗೆ ಎಲ್ಲರಿಗೂ ಉಪಕಾರವನ್ನು ಮಾಡಿಯೂ ತನ್ನ ಆತ್ಮ ಸಾಧನೆಗೆ ಸಮಯವನ್ನು ಮಾಡ್ಕೊಳ್ತಾರೆ. ಹೇಮರೆಡ್ಡಿ ಮಲ್ಲಮ್ಮನ್ನ ನೀವು ನೋಡ್ತೀರಿ, ಸಂತ ಸಕುಬಾಯಿ ಅಂತ ಬರ್ತಾರೆ. ಇಂಥವರೆಲ್ಲ ಕಷ್ಟದ ಕುಲುಮೆಯಲ್ಲಿ ನಮ್ಮ ದಾನಮ್ಮ ತಾಯಿ ಅಕ್ಕಮಹಾದೇವಿ ಎಲ್ಲರಿಗಿಂತ ಹೆಚ್ಚು ಕಷ್ಟದ ಕುಲುಮೆಯಲ್ಲಿ ಬೆಂದು ಸಕಾರಾತ್ಮಕವಾಗಿ ಬದುಕಿರೋ ಅಕ್ಕ ಮಹಾದೇವಿ, ಇಂತಹವರು ಜಗತ್ತಿಗೆ ಎಂದೂ ಅಳಿಯಲಾರದಂತಹ ಸದ್ಗುಣಗಳನ್ನ, ಸಂದೇಶವನ್ನ ಬಿಟ್ಟು ಹೋಗ್ತಾರೆ. ಇವರೇ ಬಿದಿರದವರು, ಬಿದಿರ ಬಿದಿರನ ರೀತಿಯಲ್ಲಿ ಬದುಕಿದಂತಹವರು. ಅದನ್ನೇ ಸರ್ವಜ್ಞ ಹೇಳ್ತಾನೆ, ಬಿದಿರೆ ಅಂದಣವಕ್ಕೂ, ಬಿದಿರೆ ಸತ್ತಿಗೆಯಕ್ಕೂ, ಬಿದಿರೆ ಸಕಲ ಸಂಪದವಕ್ಕೂ, ಬಿದಿರದವರ ಬಿದಿರಿನ ರೀತಿನಲ್ಲಿ ಇರ್ತಕ್ ಇರದೇ ಇರ್ತಕ್ಕಂಥ ಮೆಚ್ಚ ಸರ್ವಜ್ಞ. ಅಂದ್ರೆ ಬಿದಿರಿನ ರೀತಿಯಲ್ಲಿ ಯಾರು ಇರೋದಿಲ್ವೋ ಅವ್ರನ್ನ ಅವರು ಏನು ಸಾಧಿಸಕ್ಕಾಗಲ್ಲ.
ಅನ್ನುವಂತಹ ಮಾತನ್ನ ಸರ್ವಜ್ಞ ಕೂಡ ಹೇಳ್ತಾರೆ. ಅದನ್ನು ಇನ್ನೂ ವಿಸ್ತಾರಗೊಳಿಸಿ ಶಿಶುನಾಳ ಶರೀಫರು ಹಾಡಿನ ರೂಪದಲ್ಲಿ ಮಾಡ್ತಾರೆ. ಬಿದಿರೆ ನಾನಾರಿಗಲ್ಲದವಳು, ಕಡೆಗೆ ಅವ್ರು ಎಲ್ಲಿ ತನಕ ಹೋಗ್ತಾರೆ ಅಂದ್ರೆ ಎಲ್ಲಮ್ಮನ ಪಡ್ಲಿಗೆ ಅದನ್ನು ಹೇಳಿದಾರ. ತೊಟ್ಟಿಲು, ಹೆಡಿಗೆ, ಮೊರ ಎಲ್ಲವೂ ಆಗಿ ಕಡೆಗೆ ಎಲ್ಲಮ್ಮನ ಕಂಬಿ ತಗೊಂಡು ಹೋಗ್ತಾರಲ್ಲ, ಮಲ್ಲಯ್ಯನ ಕಂಬಿ, ಅದನ್ನು ಬಿದಿರಲ್ಲಿ ತಗೊಂಡು ಹೋಗ್ರ ಆಗ. ಆಮೇಲೆ ಎಲ್ಲಮ್ಮನ ಪಡ್ಲಿಗೆ ಅಂತ ಮಾಡ್ತಾರಂತೆ, ಅದು ಕೂಡ ಬಿದಿರದೆ. ಹೀಗೆ ಅದು ಶರೀಫರ ವೈಶಿಷ್ಟ್ಯ, ಎಲ್ಲವನ್ನೂ ಒಳಗೊಳ್ತಕ್ಕಂಥದ್ದು. ಹಾಗೆ ಬಿದಿರು ಬಿದಿರಿನ ಗುಣವೂ ಕೂಡ ಹಾಗೇನೆ. ಅಂತಹ ಬಿದಿರಿನ ಗುಣವನ್ನ ಅಳವಡಿಸ್ಕೊಳ್ಳಿ. ಧ್ಯಾನ ನಮ್ಮನ್ನು ಮಾಡೋದು ಕೂಡ ಅದನ್ನೇ. ತನು, ಮನ ಮತ್ತು ಆತ್ಮ, ಅಥವಾ ಸ್ಥೂಲ ಸೂಕ್ಷ್ಮ ಕಾರಣ ಎಲ್ಲವಕ್ಕೂ ಸಂಸ್ಕಾರ ಕೊಟ್ಟು ಎಲ್ಲವನ್ನೂ ಶಾಂತಗೊಳಿಸಿ ಆ ಧ್ಯಾನ ಅನ್ನುವಂಥದ್ದು ನಮ್ಮನ್ನ ಸರಳೀಕೃತ ಸರಳ ಸರಳ ಸರಳಗೊಳಿಸ್ತಾ ಹೋಗುತ್ತೆ. ಅದಕ್ಕೆ ಇವಾಗ ನಾವು ಎರಡು ಹೊತ್ತು, ಅದಕ್ಕೆ ನನಗೆ ಸಂತೋಷ ಏನಿದೆ ಅಂತಂದ್ರೆ, ಬೇರೆ ಚಿಕಿತ್ಸಾಲಯಗಳಲ್ಲಿ ನಿಮಗೆ ಟಬ್ಬಲ್ ಕೂತ್ಕೊಳ್ಳೋದು ಕಲಿಸ್ತಾರೆ, ಮಣ್ಣು ಹಾಕೊಳ್ಳೋದು ಕಲಿಸ್ತಾರೆ, ಮಣ್ಣು ಮಡ್ ಬ್ಯಾಕ್ ಪ್ಯಾಕ್ ಮಾಡ್ತಾರೆ, ಅಗತ್ಯ ಇರ್ಲಿ ಬಿಡ್ಲಿ, ಅನೇಕ ರೀತಿಯ ಬಾತ್ಗಳು ಮಾಡ್ತಾರೆ. ಒಂದು ಹತ್ತು ದಿವಸ ನೀವು ಇದ್ರೆ ಅಲ್ಲೊಂದು ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ಕೊಂಡು ಬರ್ಬೇಕಾಗುತ್ತೆ. ಇಪ್ಪತ್ತು, ಇಪ್ಪತ್ತೈದು ಸಾವಿರ, ಮೂವತ್ತು ಸಾವಿರ, ಇನ್ನು ಈ ಕಾಟೇಜ್ ಅಂತ ತಗೊಂಡವ್ರಿಗೆ ಐವತ್ತು ಸಾವಿರ ಲಕ್ಷಗಟ್ಟಲೆ ಹೊರಟೋಗುತ್ತೆ. ಆದ್ರೆ ಬದಲಾವಣೆ ಅವ್ರ ಜೀವನದಲ್ಲಿ ಏನು ಇರಲ್ಲ. ಸುಮ್ಮನೆ ಅದೊಂಥರ ಫೈವ್ ಸ್ಟಾರ್ ಹೋಟೆಲ್ ಇದ್ದಂಗೆ ಮಜಾ ಮಾಡ್ಕೊಂಡು ಚಂದ ಅನಿಸ್ತದೆ, ಮಸಾಜ್ ಮಾಡ್ತಾರೆ. ಆದ್ರೆ ನಿಜವಾಗಿ ಬದಲಾವಣೆ ಆಗೋದಿಲ್ಲ. ಇಲ್ಲಿ ನಾವು ನಿಮಗೆ ಕಲಿಸೋದು ಸ್ವಾವಲಂಬಿಗಳಾಗಿ, ಬರೇ ನಾನು ಹೇಳ್ತೀನಿ ಅಂತ ನೀವು ಮಾಡೋದು, ಅಥವಾ ಇಲ್ಲಿ ಏನಾದ್ರು ಹಣ ಕೊಟ್ಟಿದೀವಿ ಅಂತ ಕೆಲವು ದಿವಸ ಮಾಡೋದು ಅಲ್ಲ. ಇದೊಂದು ವಿದ್ಯೆ, ಇದನ್ನ ಕಲ್ತ್ಕೊಂಡು ನೀವು ನೀವು ಮನೆಯಲ್ಲೂ ಕೂಡ ಅಳವಡಿಸ್ಕೊಳ್ಳಿ. ಬೇರೆ ಏನೇ ಕಷ್ಟಗಳು ಬಂದ್ರು, ಏನೇ ಕಾಯಿಲೆಗಳು ಬಂದ್ರು, ಏನೇ ಪರೀಕ್ಷೆಗಳು ಬಂದ್ರು ಕೂಡ ಅದನ್ನ ನೀವು ರೂಢಿಸ್ಕೊಂಡು ಬೆಳೆಸ್ಕೊಂಡು ಹೋದ್ರೆ ನಿಮ್ಮ ಜೀವನನೇ ಹೊಸ ಜೀವನ ಆಗತ್ತೆ. ನಿಮ್ಮ ಜೀವನದಲ್ಲಿ ಬದಲಾವಣೆಗಳು ಬರುತ್ತೆ. ಅಂತಹ ಒಂದು ಅದ್ಭುತವಾದಂತಹ ಮಾರ್ಗ ಈ ಪಂಚಭೌತಿಕ ಚಿಕಿತ್ಸೆ. ಇಷ್ಟು ವರ್ಷ ನಾವು ನಮಗೆ ಸಾಧ್ಯ ಆಗ್ಲಾರ್ದಕ್ಕೋ ಅಥವಾ ಬೇರೆಯವರು ಯಾರು ಎಚ್ಚರಿಸಲಾರದಕ್ಕೋ ಏನು ಧ್ಯಾನದ ಅಳವಡಿಸಿರ್ಲಿಲ್ಲ. ಸುಮ್ಮನೆ ಮೌನ ಧ್ಯಾನ ಅಂತ ಎರಡು ನಿಮಿಷ ಮಾಡಿ ಮುಗಿಸ್ತಿದ್ವಿ. ಇವಾಗ ಅದನ್ನ ನಾವು ಪ್ರಾರಂಭ ಮಾಡ್ಕೊಂಡಿದ್ದೀವಿ.
ತುಂಬಾ ಚೆನ್ನಾಗಿ ಕೂತ್ಕೊಂತೀರಾ, ನನಗೆ ಅದೇ ಸಂತೋಷ ಆಗತ್ತೆ. ಪ್ರಾಯಶಃ ಹೊಟ್ಟೆಲಿ ಊಟ ಇರ್ಲಾರ್ದು ನಿಮಗೆ ಧ್ಯಾನಕ್ಕೆ ತುಂಬಾ ಅನುಕೂಲ ಆಗತ್ತೆ ಅನ್ಸುತ್ತೆ. ಜ್ಯೂಸ್ ಕುಡ್ಕೊಂಡ್ ಬರ್ತೀರಾ, ಹಣ್ಣು ತಿನ್ಕೊಂಡ್ ಬರ್ತೀರಾ, ಅಥವಾ ಊಟ ಮಾಡಿದ್ರು ಮಿತವಾಗಿ ಊಟ ಮಾಡ್ತೀರಾ. ಮನೇಲಿ ಊಟ ಮಾಡ್ಲಾ ಮಾಡ್ದಂಗೆ ಪದೇ ಪದೇ ಚಹಾ ಕುಡಿಯೋದು, ಪದೇ ಪದೇ ಸ್ನ್ಯಾಕ್ಸ್ ತಿನ್ನೋದು, ಇದು ಯಾವುದೂ ಮಾಡಲ್ಲ ನೀವು. ಹಾಗಾಗಿ ಧ್ಯಾನಕ್ಕಿದು ತುಂಬಾ ಪೂರಕವಾದ ವಾತಾವರಣ. ಅದು ಎರಡು ಹೊತ್ತು ಮಾಡಿ ಮಲಗುವಾಗ್ಲೂ ಕೂಡ, ಮಲಗುವಾಗ ನಿಮಗೆ ನಿದ್ದೆ ಬರ್ದೇ ಹೋದ್ರೆ ಯಾರೂ ಚಿಂತೆ ಮಾಡ್ಬೇಡಿ. ನಿದ್ದೆಗೆ ಶಿವಧ್ಯಾನವೇ ಮದ್ದು ಅಂತ ಹೇಳ್ತಾರೆ ಅಲ್ಲಮ ಪ್ರಭುಗಳು. ನಿದ್ದೆ ಬರ್ಲಾರ್ದವ್ರಿಗೆ, ನಿದ್ದೆ ಅತಿಯಾದವ್ರಿಗೆ ಶಿವಧ್ಯಾನವೇ ಮದ್ದು ಅಂತ ಹೇಳ್ತಾರೆ. ಆದ್ರಿಂದ ದೀರ್ಘ ಉಸಿರಾಟ, ಉಸಿರಾಟದ ಕೆಲಸ ಮಾಡ್ತಾ ಇರಿ. ಸುಮ್ನೆ ಕುತ್ಕೊಂಡ್ರೆ ಧ್ಯಾನ ಮಾಡಕ್ಕಾಗಲ್ಲ, ನಿಮ್ಮನ್ನು ಮಲಗಿಸೇ ಬಿಡುತ್ತದು, ಮತ್ತೆ ನಿದ್ದೆ ಬರಲ್ಲ ಅಂತ ಮತ್ತೆ ಎದ್ದು ಓಡಾ ತೊಂದರೆ ಕೊಡುತ್ತೆ, ಮಗ್ಲಾಗೋದು. ಬರೀ ತುಂಬಾ ಜನ ನಾನು ಗಮನಿಸ್ತೀನಿ, ನಾನು ಹಂಗೆ ಮಾಡಿದೀನಿ ಎಷ್ಟೋ ದಿವಸ. ಮಗ್ಲಾಗೋದು ಮಗ್ಲಾಗೋದು, ಮಗ್ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ, ರಾತ್ರಿನೇ ಕಳೆದ್ಬಿಡ್ತೀವಿ ಬರೀ ಮಗ್ಲಾಗೋದ್ರಲ್ಲೇನೆ. ಅದ್ರ ಬದಲು ಧ್ಯಾನ ಮಾಡಿದರೆ ಎಷ್ಟು ಒಳ್ಳೇದಾಗತ್ತಲ್ವಾ. ಆದ್ರೆ ಅಷ್ಟು ಸುಲಭವಾಗಿ ಅದು ನಮ್ ತಮ್ಮನ್ ತನ್ನನ್ನು ಬಿಟ್ಕೊಡಲ್ಲ, ನಮ್ಮನ್ನ ಹತ್ರಕ್ಕೆ ಸೇರ್ಸಲ್ಲ ಆ ಪದ್ಧತಿ. ಹೋರಾಟ ಮಾಡ್ಬೇಕಾಗತ್ತೆ, ಪ್ರಯತ್ನ ಮಾಡ್ಬೇಕಾಗತ್ತೆ. ಹಾಗೆ ಮಾಡಿದರೆ ಖಂಡಿತವಾಗಿಯೂ ನೀವು ಯಶಸ್ವಿ ಆಗ್ತೀರಿ. ಆ ನಿಟ್ಟಿನಲ್ಲಿ ನೋವಿದ್ದಂತಹವ್ರು ಇನ್ನೂ ಹೆಚ್ಚಿನ ಧ್ಯಾನವನ್ನು ಮಾಡಿ. ನೋವಿದ್ದಂತಹವರು ಪರಮಾತ್ಮನಿಗೆ ಸಮರ್ಪಣೆ ಮಾಡ್ಕೊಳ್ಳೋದು. ಕೊಲ್ಲು ಕಾಯಿ ನಿನ್ನ ಧರ್ಮ ಅಂತ ಬಸವಣ್ಣವರು ಹೇಳ್ತಾರೆ, ನಾವು ನೀವಲ್ಲ. ಬಸವಣ್ಣವರು ಅಷ್ಟು ದೊಡ್ಡ ವಿದ್ವಾಂಸರು, ಪ್ರಧಾನಮಂತ್ರಿ, ಅಂಗರಕ್ಷಕರು ಇರ್ತಿದ್ರು ಅವರಿಗೆ. ಮತ್ತೆ ಪರಮಾತ್ಮನ ರಾಜತೇಜದಲ್ಲಿ ಇದ್ದೀನಿ, ಕೂಡಲ ಸಂಗಮ ದೇವರ ರಾಜತೇಜದಲ್ಲಿ ಇಪ್ಪನಾಗಿ ಅಂತ ಹೇಳೋಷ್ಟು ಪರಮಾತ್ಮನ ಸಾಕ್ಷಾತ್ಕಾರ ಮಾಡ್ಕೊಂಡಿದ್ರು, ಹತ್ರ ಮಾಡ್ಕೊಂಡಿದ್ರು. ಆದ್ರೂ ಅವ್ರು ಸಮರ್ಪಣೆ ಮಾಡ್ಕೊಳ್ಳೋದೇನಂದ್ರೆ, ಕೊಲ್ಲು ಕಾಯಿ ನಿನ್ನ ಧರ್ಮ, ನೀ ಕೊಲ್ಲಕ್ಕಾದ್ರೂ ಕೊಲ್ಲು, ಕೊಯ್ಯ ಕಾಯಕ. ಹೀಗೆ ನಾವು ಪೂರ್ಣ ಸಮರ್ಪಣೆ ಮಾಡ್ಕೊಂಡ್ಬಿಡ್ಬೇಕು ಪರಮಾತ್ಮನಿಗೆ. ಅಪಮೃತ್ಯುಗಳು ಜಾಸ್ತಿ ಆಗ್ತಿದಾವೆ. ನಾನು ಈಗ ಒಂದು ಮೊನ್ನೆ ಎರಡು ಕೇಳ್ಕೊಂಡ್ ಬಂದೆ, ಇನ್ನು ಸಣ್ಣ ಸಣ್ಣ ನಲ್ವತ್ತೆರಡು ವರ್ಷ ಒಬ್ಬನಿಗೆ ಲಿವರ್ ಪ್ರಾಬ್ಲಮ್ ಆಗಿದೆ. ಅವನಿಗೆ ಕುಡ್ತದ ಚಟದವನಲ್ಲ, ಆದ್ರೂ ಲಿವರ್ ಪ್ರಾಬ್ಲಮ್ ಆಗಿದೆ. ಈಗೇನು ಲಿವರ್ ಟ್ರಾನ್ಸ್ಪ್ಲಾಂಟೇಶನ್ ಮಾಡ್ತಾರಂತಲ್ಲ, ಹಂಗೆ ಮಾಡಿದರೆ ಮೂವತ್ತೆರಡು ಲಕ್ಷ ರೂಪಾಯಿ ಖರ್ಚಾಗಿದೆ ಲಿವರ್ ಟ್ರಾನ್ಸ್ಪ್ಲಾಂಟ್. ಬೇರೆ ಯಾರೋ ಲಿವರ್ ಕೊಟ್ಟಿದ್ದಾರೆ, ಲಿವರ್ ಭಾಗ ಕೊಟ್ಟಿದ್ದಾರೆ, ಅದು ಬ್ರೈನ್ ಡೆಡ್ ಆದ್ರೆ ಲಿವರ್ ಕೊಡ್ತಾರೆ. ಮೂವತ್ತೆರಡು ಲಕ್ಷ. ಆದ್ರೂ ಅವ್ನ್ ಬದುಕಿದ್ದ ಐದೇ ದಿವಸ. ಲಿವರ್ ಟ್ರಾನ್ಸ್ಪ್ಲಾಂಟೇಶನ್ ಆದ್ಮೇಲೂ ಕೂಡ ಐದೇ ದಿವಸ ಬದುಕಿದ್ದು. ದುಡ್ಡು ಹೋಯ್ತು, ಜೀವನ ಹೋಯ್ತು. ಮನುಷ್ಯನ ಮಿತಿ ಇಷ್ಟೇನೆ. ಯಾವ ಡಾಕ್ಟ್ರು ಉಳಿಸ್ಕೊಳಕ್ಕಾಗಲ್ಲ, ಯಾವ ಟ್ರಾನ್ಸ್ಪ್ಲಾಂಟೇಶನ್, ಯಾವ ಅಂಗಾಂಗಗಳು ಉಳಿಸ್ಕೊಳಕ್. ಒಂದ್ ವೇಳೆ ಉಳಿದಿದೀವಿ ಅಂದ್ರೆ ನಮ್ಮ ಆರೋಗ್ಯ ಗಟ್ಟಿ, ಆಯುಷ್ಯ ಗಟ್ಟಿ ಇದೆ ಅಂತ. ಡಾಕ್ಟರ್ ಉಳಿಸಿದಾನೆ ಅಂತಲ್ಲ, ಡಾಕ್ಟರ್ ಮಾಡೋ ಕೆಲಸ ಮಾಡಿದಾನೆ, ಆದ್ರೆ ನಮ್ಮ ಆಯುಷ್ಯ ಗಟ್ಟಿ ಇದೆ. ಹಾಗಾದ್ರೆ ಅಂದ್ರೆ ಮಾತ್ರ ನಾವು ಉಳಿತೀವಿ, ಇಲ್ಲ ಅಂತಂದ್ರೆ ನಾವು ಹೋಗೋದು ನಿಶ್ಚಿತ. ಯಾವುದು ನಮ್ಮನ್ನ ರಕ್ಷಣೆ ಮಾಡಲಾರದು. ಆದ್ರಿಂದ ಯಾಕೆ ಭಯ ಪಟ್ಕೊಂಡು ಹೋಗೋದು? ಧೀರತನದಿಂದ, ದಿಟ್ಟತನದಿಂದ ಬದುಕಿರೋ ಅಷ್ಟು ದಿವಸ ಆನಂದವಾಗಿ ಬದುಕೋಣ, ಸಂತೋಷವಾಗಿ ಬದುಕೋಣ. ಮತ್ತು ಧ್ಯಾನ ಮಾಡ್ತಾ ಮಾಡ್ತಾ, ಭಕ್ತಿ ಮಾಡ್ತಾ ಮಾಡ್ತಾ ಬದುಕಿದ್ರೆ ಈ ಮನುಷ್ಯ ಜನ್ಮಕ್ಕೆ ಬಂದಿದ್ದೇ ಸಾರ್ಥಕ ಆಗತ್ತೆ. ಒಳ್ಳೆ ಜನ್ಮ ಗ್ಯಾರಂಟಿ ಬರುತ್ತೆ. ಏನ್ ನಮಗೇನ್ ಮೋಕ್ಷ ಸಿಕ್ಬಿಡುತ್ತೆ ಅಂತಲ್ಲ, ಮೋಕ್ಷ ಸಿಗೋ ಅಗತ್ಯವೂ ಇಲ್ಲ. ಒಳ್ಳೆ ಜನ್ಮ ಖಂಡಿತವಾಗಿಯೂ ಬರುತ್ತೆ. ಅದಕ್ಕೆ ಸಿದ್ಧತೆಯನ್ನು ಮಾಡ್ಕೊಳ್ಳೋಣ. ಭವಿಷ್ಯ ಇದೆ ಎಲ್ಲರಿಗೂ ಕೂಡ, ನಮ್ಗೇನಿದೆ ಕೊನೆ ಜನ್ಮ ಅಲ್ಲ. ಆದ್ರಿಂದ ಸಿದ್ಧತೆ ಚೆನ್ನಾಗಿ ಮಾಡ್ಕೊಂಡು ಹೋಗೋಣ, ಚೆನ್ನಾಗಿ ಮಾಡಿಕೊಳ್ಳೋಣ, ಪರಮಾತ್ಮನ ಕೃಪೆಯನ್ನ ಪಡ್ಕೊಳ್ಳೋಣ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.